ಕಾರ್ಯಕ್ರಮದ ಚೌಕಟ್ಲೆ ಎಂಕ್ಲೆ ಗೊತ್ತಿಜ್ಜಿ, ದಾದಲ ಗೊತ್ತಿಜ್ಜಿ ಅವನು ಆ ಒಂದೇನು ಓದ್ತೋಣಿಯ. ಅದ್ರ ಜೊತೆಗೆ ಬತ್ತಿ ಬಟ್ಟಿಗೆ ಮಾತೆಲ್ಲ ಬನ್ನದುಲ್ಲೇರು, ಚುಟುಕಾದ ಪಾತೆರ್ಲೆ ಚುಟುಕಾದ ಪಾತೆರ್ಲೆ ಅಂದು. ಬೆಳ್ತಂಗಡಿಗೆ, ದಕ್ಷಿಣ ಕನ್ನಡ ಜಿಲ್ಲೆಗೆ, ಕರ್ನಾಟಕ ರಾಜ್ಯವು ಎನ್ನ ಧ್ವನಿತ ಬಗ್ಗೆ ಪೋಡಿಗೆ ಉಂಟು. ಆ ಕಾರಣಕ್ಕೋಸ್ಕರ ಚುಟುಕಾದ ಪಾತಿರ್ಲೆ ಚುಟುಕಾದ ಪಾತಿರ್ಲೆ ಮಾಸ್ಟ್ನಗ್ಲ ಸಹಜ ಮೈಕ ದಿಕ್ಕಂಡ ಗಂಟೆ ಅಟ್ಲ ಪಾತೆರ್ನ ಇಡೀ ದಿನ ಪಾತೆರ್ನ ಐನ್ ಮೀರ್ದ ಒಂಜಿ ಪೋಡಿಗಳ ಉಂಡು ತೋಜಿಂಡು ಗೊತ್ತುಜ್ಜಿ ಜನಕ್ಲೆ ಎಂಚ ಯೋಚನೆ ಮಲ್ಪೇರು. ಜಾಸ್ತಿ ಪಾತೆರುವರೆಂದು ಯೋಚನೆ ಒಂದು ಪಾತೆರುವರ ಅಥವಾ ಅಂಬೇಡ್ಕರ್ ಇಸಮ್ನ ಪಾತೆರುವರ ಅಥವಾ ಬರೀ ಅಂಬೇಡ್ಕರ್ ಇಸಮ್ನ ಪಾತೆರ್ನ ಮಾತ್ರನ ಅಥವಾ ಪ್ರಾಕ್ಟೀಸ್ ಮಲ್ಪೇರ ಪಂಪನ ಪೋಡಿಗೆ ಈ ವ್ಯವಸ್ಥೆಗೆ ಉಂಟು. ಆ ಬೆಳ್ತಂಗಡಿ ತಾಲೂಕುಡು ಜಾಸ್ತಿ ಪಾತೆರ್ಜಿ. ಬೆಳ್ತಂಗಡಿ ತಾಲೂಕುಡು ಬೆಳ್ತಂಗಡಿ ತಾಲೂಕುದ ದಲಿತರು ಲಕ್ಕದುಂತೋಡಂಡ ಮೂಜಿ ರಡ್ಡು ಏರಿಯಾ ಮುಖ್ಯವಾದ ಕಾರಣ. ಅಂಬೇಡ್ಕರಿಸಮ್ ಮತ್ತು Ambedkar ಚಳವಳಿ ಜನ ಸಮುದಾಯ ಪನ್ನಾಗ ಒಂಜಿ ದಲಿತ ಸ್ಥಾನ ಅವು ಶಿರ್ಲಾಲ್ ಕರಂಬಾರ್, ಅವು ದಲಿತ ಸ್ಥಾನ ಅವು. ನಾನೊಂಜಿ ಪದ್ಮುಂಜ ಕನಿಯೂರು, ಈ ರಡ್ಡು ಊರು ಲಕ್ಕದು ಉಂಟುಂಡ ಬೆಳ್ತಂಗಡಿ ತಾಲೂಕುದ ದಲಿತರು ಲಕ್ಕದು ಉಂಟು. ಆಂಡ ಕರ್ಂಬಾರು ಶಿರ್ಲಾಲ್ ಕನಿಯೂರ್ದ ದಲಿತರಿಗೆ ನಲ್ಲ ಆಗಲ ಶಕ್ತಿ ಗೊತ್ತಾದಜಿ, ಆನೆಗ್ ಆನೆದ ಶಕ್ತಿ ಗೊತ್ತಿಜ್ಜಿ. ಅಥವಾ ಹನುಮಂತನ ಒಂಜಿ ಕತೆ ಉಂಡು, ಹನುಮಂತಗೆ ಇರಬಹುದು ಪನ್ಪೆರಿ ನಿಕ್ಕು ರಾವರ ಸಾಧ್ಯ ಉಂಡು ಅಂಚಾಡ್ದ ಆ ಏರೋ ಬತ್ತು ಪನ್ನೇಟ ಈ ಸಮುದಾಯ ಲಾ ರಾಪು ನಲ್ಲ ಕುಲೋದುಲ್ಲೇರು. ಸೊ ಯಾನ್ ಮುಲ್ಪ ರಡ್ಡು ವಿಚಾರಣೆ ಪಂಡ್ರ ಬೈಕು ಎಂದು ಭಾಷಣದ ವೇದಿಕೆ ಆತ್ತು, ಒಂದು ಎಂಜಿನ ಕ್ರೀಡಾಕೂಟದ ವೇದಿಕೆ ಮುಲ್ಪ ಭಾಷಣದ ಅಗತ್ಯ ಇಜ್ಜಿ. ಆಂಡ್ಲ ರಡ್ಡು ವಿಚಾರಣೆ ಪಂಡದ ಏನು ಪೋವರ ಬಯಕುವೆ. Ambedkar ಪಂಡಿ ಬೆಟ್ಟಿಗೆ ಕೆಲವು ಸಮುದಾಯದಾಗಲಿ ಮಾತ್ರ ದಾನೆ ಮೈ ಕುಕ್ಕೇರ್ನ ಅಥವಾ ಸತ್ಯಸಾರ ಮಣಿ ಪಂಡದ ಆದ ಈ ಸತ್ಯಸಾರ ಮಣಿ ಇದ ಬಗ್ಗೆ ಮೂಲ ದೇವಸ್ಥಾನ ದೈವಸ್ಥಾನ ಮಲ್ತ ಬತ್ತೀರು ಅಥವಾ ವಿಚಾರಣೆ ಪಣದು ಬತ್ತೀರು. ಆಂಡಲ ಈ ಅಂಬೇಡ್ಕರ್ ಇಸಮ್ Ambedkar ಅಥವಾ ಸತ್ಯಸಾರ ಮಣಿ ಪಂಡಿ ಬೆಟ್ಟಿಗೆ ಈ ಸಮುದಾಯದ ಮಾತ್ರ ಒಂಜಿ ಕೇವಲ ಒಂದು ಒಂಜಿ ಸಮುದಾಯಕ್ಕೆ ಮಾತ್ರ ಓ ಮೈ ಕುಕ್ಕೇರ್ನ ನೆತ್ತೆರ್ ಬೆಚ್ಚಾಪ್ನ ದಾಯೇನ್ ಆ ಪ್ರಶ್ನೆಲೆಗು ನನ್ನ ಮಗಳು ಉತ್ತರ ನಾಡ್ರ ನಡೀಜೇರು. ಅವು ಮೀರ್ದು Ambedkar ambedkarjayanti ಒಬ್ರು ಮಲ್ತವಲೆ ಬರಿ ಪೊರ್ಲು.
ಈ ಸಮುದಾಯಲು Ambedkar ಬಂಡಿ ಐಟ್ಲ ಆದಿದ್ರಾವಿಡ ಸಮುದಾಯ ಮಾತ್ರ Ambedkar ಬಂಡಿ ಬೆಟ್ಟಿಗೆ Ambedkar ನ ಫೋಟೋ ತುಯಿ ಬೆಟ್ಟಿಗೆ ದಾನ ಮೇಯಿ ಕುಕ್ಕೇರ್ನ ಬಂತ ಪ್ರಶ್ನೆలను Ambedkar ಈ ಸಮುದಾಯದ ಜನಕ್ಕಲು ಪಾಡ ನೋಡು. ದಯಪಂಡ Ambedkar ನ ರಕ್ತ ಈ ಸಮುದಾಯದ ಉಂಟು. ಆ ರಕ್ತ ಒಲ್ಪ ಉಂಡು ಅವನ್ ತೂದಾಗ್ಲಿಕ್ಕೆ ಬೆಚ್ಚಾಪ್ನಿ. ಅಂದ್ರೆ ಬೇತ ಸಮುದಾಯ ಭಾರಿ Ambedkar ನ ಬಗ್ಗೆ ಜಾಸ್ತಿ ಅಭಿಮಾನಗಳು ಇಜ್ಜಿ. ಬೇತ ಸಮುದಾಯಲು Ambedkar ನ ಪುದಾರ್ಥ ಸೌಲಭ್ಯನು ಜೊತನ್ ಬೇರೆ Ambedkar ಬರ್ಚಿ. ಅಂಡ ಈ ಸಮುದಾಯ ಈ ಸಮುದಾಯ Ambedkar ನ ಪುದಾರ್ಥ ಸೌಲಭ್ಯ ತೋದಿಜಿ ನಲ್ಲ ಬಿರಾಪುರ್ನ ಸಮುದಾಯ. ಅಂಡ್ Ambedkar ಇಸಾಮ್ನ Ambedkar ಇಸಾಮ್ನ ದಕ್ಷಿಣ ಕನ್ನಡ ಜಿಲ್ಲೆಡು ದೆರ್ತು ಪತ್ನ ಒಂದು ಸಮುದಾಯ ನಾವು ಈ ಸಮುದಾಯ ಅವು ಸತ್ಯಸಾರಮನ್ನ ಸಮುದಾಯ. ಸತ್ಯಸಾರಮನಿಲ್ಲ Ambedkar ನಿಗ್ಲು ಒಟ್ಟೊಟ್ಟು ಕುನೇರ್ನ ಮಾತ್ರ ನಿಗ್ಲ ವಿಮೋಚನೆ ಸಾಧ್ಯ. ಬರೀ Ambedkar ನ ಪೂಜೆಗೆ ಸತ್ಯಸಾರಮಣ್ಣ ಪೂಜೆಗೆ ನಿಗ್ಲು ಬಳಕೆ ಮಲ್ತಾರನ ಅವು ನಲ್ಲ ನಿಗ್ಲು ನೂರು ವರ್ಷ ಪೂಜೆ ಮಲ್ತದೇ ಕುಲ್ವಾರು. ಸತ್ಯಸಾರಮಣ್ಣ ಇತಿಹಾಸದಾದ Ambedkar ನ ಇತಿಹಾಸದಾದ Ambedkar ಬಂಡಕ ಹೋರಾಟ ರಾಜಕೀಯ ಎಂಗ್ಲ ಎಂ ಎಲ್ ಎ ಆಪ್ನ ಎಂ ಪಿ ಆಪ್ನ ಎಂಗ್ಲ M L A M P ಆದ್ರೆ ದಾತ ಪ್ರಯೋಜನ. ಎಂಗ್ಲ M L A M P ಆದ್ರೆ ಎಂಗ್ಲ ವಿಮೋಚನೆ ಆತನ. ಸತ್ಯಸಾರಮನ್ನ ಈತ ದೇವಸ್ಥಾನಗಳು ಎಂಗ್ಲ ವಿಮೋಚನೆ ಆಂಡ ದಾಯ ಆತ್ಜಿ ಬಂಡ ಅಲ್ಲಿ ಸತ್ಯಸಾರಮನ್ನ ದೇವಸ್ಥಾನ ಮಾತ್ರ, Ambedkar ನ ಜಯಂತಿ ಮಾತ್ರ ಅಲ್ಲ. Ambedkar ನ ಚಿಂತನೆ ಸತ್ಯಸಾರಮನ್ನ ಚಿಂತನೆ ಇಜ್ಜೆ ದಾಯಜಿ ಬಂಡ ಸತ್ಯಸಾರಮಣಿ ಯಜನ ದಾಯ ಹೋರಾಟ ಮಲ್ತೇರ್ ಬಂಟ್ನ ವಿಚಾರಣೆ ಈ ಸಮುದಾಯಕ್ಕೆ ಗೊತ್ತಿಜ್ಜಿ, ಇತಿಹಾಸ ಗೊತ್ತಿಜ್ಜಿ. ಸತ್ಯಸಾರಮಣ್ಣ ಆಗ್ಲೂ ಆರಾಧನೆ ಮಲ್ತವಲ್ಲ ದಾಯ ಆರಾಧನೆ ಮಲ್ಪನ ಆಗ್ಲೇ ಹೆಂಚಿನಕ್ಕೆ ಬದುಕಿರು ಆಗ್ಲ ಹೋರಾಟದಾದ ಆಗ್ಲ ಎಂಕ್ ಕಲ್ಪರ ದಾದ ಉಂಡು ಅವು ಬಂದು ನನ್ನ ಅರ್ಥ ಆತಿಜಿ. ಅಧಿಕಾರ ಬಿದ್ದೆ ಬಂಡದಾದ ಈ ಈ ಸತ್ಯಸಾರಮಣಿ ದೇವಸ್ಥಾನಲು ಪನದು ಬೋತೇರ ಪನ್ಪುಜೇರು ಪಂಡ್ರೆ ಗೊತ್ತೇ ಅಜ್ಜಿ. ಇವನ್ ಆದಿದ್ರಾವಿಡ ಸಮುದಾಯದ ಇತಿಹಾಸ ಹಂಚಿನ ಅವುಲ ಪಂಡ್ರೆ ಗೊತ್ತಿಜ್ಜಿ. ಇನ್ನಿಲ್ಲ ಸರ್ಕಾರದ ಎದುರು ಎಂಕ್ಲು ಅವು ಎಂಕ್ಲು ಒಂದು ಎಂಕ್ಲು ಎ ಎಂಕ್ಲು ಬಿ ಇಂದು ಗಾಡೆ ಮತ್ತು ಉಳ್ಳೇರು. ಆದಿದ್ರಾವಿಡ ಸಮುದಾಯ ಏರು ಆದಿದ್ರಾವಿಡ ಸಮುದಾಯ ಈ ಅಥವಾ ಈ ಸತ್ಯಸಾರಮಣಿ ಸಮುದಾಯ ಅಗಲು ಈ ಸಾಮಾಜಿಕ ಅನ್ಯಾಯದ ವಿರುದ್ಧ ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಮಲ್ತನಾಗ್ಲು. ಆ ಅಸ್ಪೃಶ್ಯತೆ ವಿರುದ್ಧನೇ ಅಧಿಕಾರ ಬಿದೆನ ಕೇಂದ್ರ. ಈ ಅಧಿಕಾರ ಬಿದೆ ಒಂದು ಸ್ಪೆಷಲ್ ಆದ ವಿಶೇಷವಾದ ತಳಿ. ಈ ವಿಶೇಷವಾದ ತಳಿನ ಕೃಷಿ ಮಲ್ಪರ ಈ ಸಮುದಾಯದ ಮಿತ್ತ ಅಸ್ಪೃಶ್ಯತೆ ಇತ್ತು ನಿಗ ಕೃಷಿ ಮಲ್ಪರ ಬಲ್ಲಿ. ಸೊ ಆ ಕಾರಣಕ್ಕೋಸ್ಕರ ಆ ತಳಿನ ಅಧಿಕಾರ ಬಿದೆನ ಕಾರಣದ ಘಟನೆಗ ಈ ಸಮುದಾಯ ಈ ಜಿಲ್ಲೆದ ಜಾತಿವಾದಿಲು ಕೊರ್ಪುಜಿರ ಐಕಾಗ್ಲು ಇಕ್ಕೇರಿದ ಮನತನಗ ಪೋದು ಅಲ್ಪಡ್ದ ಅಧಿಕಾರ ಬಿದೆನ ಪತ ಬತ್ತದ ಬಂಗಾಡಿದ ಮನ್ನಡ ಕೃಷಿ ಮಲ್ತದ ಸಾಧನೆ ಮಲ್ತೋಯ್ಪವರು. ಅವ್ವೇನೆ ಅಗ್ಲ ಆ ಸಾಧನೆನ ಎಂಕ್ಲು ಕರಂಗೋಲ್ದ ಮೂಲಕ ರಿಯಾಕ್ಟ್ ಮಲ್ಪನ, ಕರಂಗೋಲ್ದ ಮೂಲಕ ಎಂಕ್ಲು ಸೆಲೆಬ್ರೇಟ್ ಮಲ್ಪನ. ಅವು ವಿಮೋಚನೆ ಎಂಕ್ಲ.
ಎಂಗ್ಲ ಸಮುದಾಯದ ವಿಮೋಚನೆ, ಎಂಕ್ಲ ಸಮುದಾಯದ ವಿಮೋಚನೆ ಕೃಷಿ ಡಿಪ್ನ, ಎಂಕ್ಲ ಸಮುದಾಯದ ವಿಮೋಚನೆ ಅಂಬೇಡ್ಕರ್ ಡಿಪ್ನ, ಎಂಕ್ಲ ಸಮುದಾಯದ ವಿಮೋಚನೆ ಶಿಕ್ಷಣ ಡಿಪ್ನ. Ambedkar ಪನ್ಪೆರ್ ಶಿಕ್ಷಣ ದೆತೊನ್ಲೆ ಮಾತೆಲ್ಲ ಭಾಷಣ ಅವನೇ ಅನ್ಪೆರ್. ಎಂಚಿನ ಶಿಕ್ಷಣ, ವಾ ಶಿಕ್ಷಣ, ವಾ ಶಿಕ್ಷಣ ದೆತೊನ್ಲೆ ಪಂತನ Ambedkar ಪಂತನ ಉದಾರವಾದಿ ಶಿಕ್ಷಣ ದೆತೊನ್ಲೆ ಮಂತ್ರ. ಪಠ್ಯ ಪುಸ್ತಕದ ಶಿಕ್ಷಣ ಹತ್ತು, ಏನೋ ಒಂಜಿ ಡಿಗ್ರಿ ಹತ್ತು, ಆ ನಿಂಗಳ ಡಿಗ್ರಿ ಆ ಶಿಕ್ಷಣ ಆ ಶಿಕ್ಷಣ ವಾತರದ ಶಿಕ್ಷಣ ಆದಿಪ್ಪುಡು ಮಂಡ ಪೊನ್ನನು ಕೀಳಾದ ತೂಪುನ ಶಿಕ್ಷಣ ದೆತೊನೊಚ್ಚೆ, ಪೊನ್ನುನು ಫ್ರೆಂಡ್ ಆದ ತೂಪುನ ಶಿಕ್ಷಣ ದೆತೊನ್ಲೆ, ಅವು ಲಿಬರಲ್ ಎಜುಕೇಶನ್ ಪಂತನ. ಮಾನವೀಯತೆಯನ್ನು, ಸ್ವಾತಂತ್ರ್ಯವನ್ನು, ಸೋದರತೆಯನ್ನು ಕಲ್ಪವನ ಶಿಕ್ಷಣ ದೆತೊನ್ಲೆ, ಜಾತೀಯತೆಯನ್ನು ಅಸ್ಪೃಶ್ಯತೆಯನ್ನು ಪ್ರಶ್ನೆ ಮಲ್ಪನ ಶಿಕ್ಷಣ ದೆತೊನ್ಲೆ, ಅನ್ಯಾಯನು ಜಾತಿಯನ್ನು ಅಸ್ಪೃಶ್ಯತೆಯನ್ನು ಪ್ರಶ್ನೆ ಮಲ್ಪನ ಶಿಕ್ಷಣ ದೆತೊನ್ಲೆ, ಅವು ಅಂಬೇಡ್ಕರ್ನ ಶಿಕ್ಷಣ. ಆಯ್ತು, ನೇರವಾದ ನೇರವಾದ ಪನೋಡ ಅವು ಮಾತ್ರ ಶಿಕ್ಷಣ ಅತ್ತು. ಆ ಲಿಬರಲ್ ಶಿಕ್ಷಣ ಬಂಡ ಫಾರಿನ್ ಪೋದು ಕಲ್ಪಲೆ ಮಂತ್ರ. ಫಾರಿನ್ ಶಿಕ್ಷಣ, ಇಂಗ್ಲಿಷ್ ಶಿಕ್ಷಣ ಅನ್ಪೇರು. ಇಂಗ್ಲಿಷ್ ಶಿಕ್ಷಣ, ಇಂಗ್ಲಿಷ್ ಶಿಕ್ಷಣ ಪೊನ್ನನ್ನು ಸಮಾನವಾದ ತೂವರ ಕಲ್ಪ ಉಂಡು, ಪೊನ್ನನ್ನು ಫ್ರೆಂಡ್ ಆದ ತೂವರ ಕಲ್ಪ ಉಂಡು, ಪೊನ್ನನ್ನು ಸಮಾನತೆ ತೂವರ ಕಲ್ಪ ಉಂಡು, ಬೇತ ಜಾತಿನಿಲ್ಲ ಸೋದರ ಲೆಕ್ಕ ತೂವರ ಕಲ್ಪ ಉಂಡು. ಓ ವಾ ಶಿಕ್ಷಣ Ambedkar ಶಿಕ್ಷಣ, ಇಂಗ್ಲೆಂಡ್ ಶಿಕ್ಷಣ ಅಥವಾ ವೆಸ್ಟರ್ನ್ ಸೊಸೈಟಿದ ಶಿಕ್ಷಣ. ಆಂದ ಜಾತಿ ಧರ್ಮನು ಮೀರಿದ ಬದುಕರ ಕಲ್ಪನವು ಅಂಬೇಡ್ಕರ್ನ ಶಿಕ್ಷಣ. ಆ ಶಿಕ್ಷಣ ದೆತೊನ್ಲೆ ಪಂತನ ಅವೇ ಸಾಧ್ಯ ತುಲೆ. ಅಂ ಕಾಣದ ಘಟದರು ಓಲೋ ನೀರ ನಾರಾವಿದ ಸಂದರ್ಭಡು ಪಾಜೆಗುಡ್ಡದ ಒಂಜಿ ಸಂದರ್ಭಡು ಅಲ್ಪ ನೀರ್ ದೆಪ್ಪೇರು ಒಂಜಿ ಒಂದು ಪ್ರತೀತಿ ಉಂಡು. ನೀರ್ ದೆಪ್ಪುನ ನೀರ್ ದೆಪ್ಪುನ ಚಳವಳಿ, ಏನೇ ಚಳವಳಿ ಕಾಂಡಾಟರಿಗೆ ಅವೇ ಚಳವಳಿನ ಅವೇ ಚಳವಳಿನ ನೂದು ഇരുನೂರು ವರ್ಷ ನಂತರ ಕೂಡ Ambedkar ಮಲ್ತೇರು. ಚೌಡರ್ ಕೆರೆಡ್ ನೀರ್ ದೆಪ್ಪನ ಚಳವಳಿ Ambedkar ಮಲ್ತೇರು. ಅವು ಕಾರಣದ ಕಟ್ಟಿದೇರು ಮಲ್ತನ ಚಳವಳಿದ ಚಳವಳಿನ ಕಂಟಿನ್ಯೂ ಮಲ್ತನ. ಅಪ್ಪ ಇನ್ನು ಎಂಚಿನ ಆತನ ಅಂಬೇಡ್ಕರೇ ಬೇತೆ, ಕಾರಣದ ಕಟ್ಟಿದರೆ ಬೇತೆ ತೂಪ್ನ ಕೆಲಸ ಆತನ. ಅಂಬೇಡ್ಕರ್ನ ಎಂಚಿನ ಒಂಜಿ ತರ ಮಲ್ತಿದ್ರು ಮುಗ್ಲಿನ ದೈವ ಮಲ್ತು ಕುಲ್ಲದೇರು, ಕಾರಣದ ಕಟ್ಟಿದರೆ ದೈವ ಮಲ್ತು ಕುಲ್ಲದೇರು, ಅಂಬೇಡ್ಕರ್ನ ಎಂಚಿನ ಸಂವಿಧಾನ ಬರೆತನ ಪಡೆದು ಕುಲ್ಲದೇರು. ಅಂಬೇಡ್ಕರ್ಗಳ ಅಂಬೇಡ್ಕರ್ನ ಹೋರಾಟಗಳ ಕಾರಣದ ಕಟ್ಟಿದ ಹೋರಾಟಗಳ ಸಂಬಂಧ ಜಲಕ ಮಲ್ತು ಬರ್ತಾರೆ. ಸೊ ಆದ್ರಿಂದ ಬಂದುಲ ಈ ಅಂಬೇಡ್ಕರ್ನ ಬೊಕ್ಕ ಕಾಣದ ಘಟನೆ ಒಟ್ಟು ನಿಗ್ಲು ಲೆತ್ತಪ್ಪ ಒಟ್ಟು ತೂದು ಆಗ್ಲೇನು ಬದುಕರ ಕಲ್ತನ್ನ ನಮ್ಮನ್ನ ವಿಮೋಚನೆ ಉಂಟು. ಆಯ್ತು, ಜೊತೆಗೆ ಈ ಸಮುದಾಯಲು ಈ ಸಮುದಾಯಲು ಕೇವಲ ಆ ಒಂಜಿ ಜಾತಿದ ವಿಮೋಚನೆಗೆ ಹೋರಾಟ ಮಲ್ತನಾಗ್ಲತ್ತು, ಈ ಸಮುದಾಯಲು ಬೇತೆ ಜಾತಿದ ವಿಮೋಚನೆಗಳ ಹೋರಾಟ ಮಲ್ತನಾಗ್ಲು. ಈ ನಾಯಕತ್ವದ ಸಮುದಾಯ ಒಂದು. ಅಂಬೇಡ್ಕರ್ನ ಬಗ್ಗೆ ಏರೆಗ ಮೇಯ್ ಕುಕ್ಕೇರ್ನ ಅಗ್ಲು ನಾಯಕತ್ವದ ಸಮುದಾಯ ಬೇತ ಶೋಷಿತರಿಗ್ಲ ಅಗ್ಲು ನ್ಯಾಯ ಕೊರ್ಪುನಾಗ್ಲು ಅದು ಆ ಕಾರಣಕ್ಕೋಸ್ಕರ ಕಾಂಶಿರಾಮ್ ಒಂಜಿ ಪಾತ್ರ ಮನ್ಪೇರು.
ಬೇತೆ ಜಾತಗ್ಲು ಗುಲಾಬಿ ಹೂ ದಕ್ಕನ ನಿಗಿಲ್ಲ ಗುಲಾಬಿ ಹೂ ದಕ್ಲೆ ಪಿರ ಅಂದು ಬೇರೆ ಪಂಡೇರು ಎಂಕ್ಲೇನು ಬೇತೆ ವೇದಿಕೆ ಪೂರ ಲೆಪ್ಪು ಜೇರಂದು ಅದ ಎಂಕ್ಲು ಬೇ ಎಂಕ್ಲೇನು ಬೇತೆ ಆಗ್ಲು ಎಂಕ್ಲ ಎಂಕ್ಲ ವೇದಿಕೆಗೆ ಬೇತೆಗ್ಲು ಲೆಪ್ಪುಡೆ ಅವು ಅಭಿವೃದ್ಧಿ ಸೂಚಕ ಲೆಪ್ಪುಡೆ ಲೆಪ್ಪುಡು. ಅಂಡ ಎಂಕ್ಲ ಸಮುದಾಯಲೇನು ಬೇತೆ ವೇದಿಕೆ ದಾಯ ಲೆಪ್ಪುಜೇರು ಪಂಪನೇನು ನೆನಪುದಿಲ್ಲ. ದಾಯ ಲೆಪ್ಪುಜೇರು ದಾಯಮಂಡ ಎಂಕ್ಲು ಎಂಕ್ಲ ಸಮುದಾಯ ವೇದಿಕೆಗೆ ಬೇತೆಗ್ಲೆ ಲೆತ್ತವುಲ್ಲ, ಅಗ್ಲು ಎಂಕ್ಲೆ ಲೆಪ್ಪ ರೆಡಿ ಇಜ್ಜೆರು. ಆ ಒಂಜಿ ಸಮಸ್ಯೆ ಉಂಟು ಬಿಡ್ಲೆ. ಆಂಡ ಕಾನ್ಶಿರಾಮ್ ಒಂಜಿ ಪಾತ್ರೆ ಪನ್ಪೆರು ಬೇತೆ ಸಮುದಾಯದಾಗ್ಲು ಗುಲಾಬಿ ಹೂ ದಕ್ಕನಗ ನಿಗಲ್ ಗುಲ್ ನಿಗಲ ವಾಪಸ್ ಗುಲಾಬಿ ಹೂ ದಕ್ಲೆ, ಅಗಲ್ ಗುಲಾಬಿ ಹೂ ದಕ್ಕನಗ ನಿಗಲ್ ಕಲ್ ದಕ್ಕಿಯರ್ನ ನಿಗಲ್ನ ಅಭಿವೃದ್ಧಿ ಸಾಧ್ಯ ಇಜ್ಜೆ, ನಿಗಲ್ನ ಅಭಿವೃದ್ಧಿ ಸಾಧ್ಯ ಇಜ್ಜಿ. ಅಗಲು ಗುಲಾಬಿ ಗುಲಾಬಿ ಹೂ ದಕ್ಕನಗ ಗುಲಾಬಿ ಹೂ ದಕ್ಲೆ ನಿಗಲ್ನ ಅಭಿವೃದ್ಧಿ ಸಾಧ್ಯ ಆಪುಂಡು, ಅಗಲು ಕಲ್ ದಕ್ಕನ ಮಾತ್ರ ಪಿರ ಕಲ್ ದಕ್ಲೆ. ಒಂದು ಕಾನ್ಶಿರಾಮ್ನ ಏಂಜಿನ ಪಾತೆರ ಕಾನ್ಶಿರಾಮ್ನ. ಸೊ ಆ ಕಾನ್ಶಿರಾಮ್ಲ ಅಂಬೇಡ್ಕರ್ಲ ಒಟ್ಟೊಟ್ಟು ಪೋಪ್ನ ಒಂಜಿ ಕೆಲಸ ಆತಂಡು. ಕಾ ಅಂಬೇಡ್ಕರ್ಲ ಸಾರಾಮನೆಲ್ಲ ಒಟ್ಟೊಟ್ಟು ನಡತಿದೇರು ವಿಚಾರಡು ಒಂದೊಂದು ಪೂರ ದೀವದು ಈ ಈ ಈ ಎಂಜಿನ ಸಿರ್ಲಾಲ್ದ ಮಣ್ಣಗು ಬಾರಿ ಮಲ್ಲ ಜವಾಬ್ದಾರಿ ಉಂಟು, ಸಿರ್ಲಾಲ್ದ ಜವಣರಿಗೂ ಬಾರಿ ಮಲ್ಲ ಜವಾಬ್ದಾರಿ ಉಂಟು. ಸ್ಪೋರ್ಟ್ಸ್ ಮೀರ್ದ ಒಂದು ಜವಾಬ್ದಾರಿ ಉಂಟು, ಬರೀ ಸ್ಪೋರ್ಟ್ಸ್ ಆತು. ಸ್ಪೋರ್ಟ್ಸ್ ನ ಮೂಲಕ ಈ ಸಮುದಾಯನು ಇನ್ನು ಆರ್ಗನೈಸ್ ಮಾಡ್ತವ್ಲೇರು, ಸ್ಪೋರ್ಟ್ಸ್ ನ ಮೂಲಕ ಸ್ಪೋರ್ಟ್ಸ್ ನ ಮೂಲಕ ಈ ಸಮುದಾಯನ ಆರ್ಗನೈಸ್ ಮಾಡ್ತವ್ಲೇರು. ಸೊ ಆ ಒಂಜಿ ಮಲ್ಲ ಕಾರ್ಯಗೂ ಅಗ್ಲಿಗೆ ಒಂಜಿ ಮಲ್ಲ ತಾಟಿ ಕೊರ್ಲೆ, ಸಮಾಜದ ವಿಮೋಚನೆಗೆ ಅಗ್ಲಿ ಪಿದಾಡ್ದೇರು. ಬಾಬಣ್ಣ ನೇತೃತ್ವಡು ಮುಲ್ಪದ ಅನ್ನು ಬುಕ್ಕ ಈ ತರ ಏರು ಅಧ್ಯಕ್ಷರಾದಿತ್ತಾರೆ, ಮಾಜಿ ಅಧ್ಯಕ್ಷರು ಮೊದಲ ಒಂಜಿ ನೇತೃತ್ವಡು ಈ ಸಮುದಾಯನು ಗಟ್ಟಿ ಮಲ್ಪರ ಸಾಧ್ಯ ಉಂಟು. ಖಾಲಿ ಖಾಲಿ ಶಿರ್ಲಾಲ್ಡ್ ಮಾತ್ರ ಅತ್ತು ಈ ಬೆಳ್ತಂಗಡಿ ತಾಲೂಕು ಅಗ್ಲಿಗೆ ನಾಯಕತ್ವ ಕೊರ ಸಾಧ್ಯ ಉಂಟು. ಅಗ್ಲ ಈ ಮಲ್ಲ ಪುಣ್ಯಕಾರಗು ನಿಗ್ಲು ಬೆರಿ ಬೆರಿ ಸಹಾಯ ಅದು ಉಂತಲೇ ಅಗ್ಲ ಜೊತೆಗೆ ಎಂಕಲ್ಲ ಉಲ್ಲ ಪಂತ ಪಾತ್ರ ಪನ್ನೋದು. ಇಂಥ ಕಾರ್ಯಕ್ರಮಡು B K Vasanth Ramesh and Srinivas B S P ಅಧ್ಯಕ್ಷರು ಆರ್ಲ ಉಲ್ಲೇರು ಅಗ್ಲೇನು ಪೂರ ಗುರುತಿಸೋದು. ಬುಕ್ಕ ಪರಿಚಯ ಹಿರಿಯನಾಗ್ಲು ಪೂರ ಉಲ್ಲೇರು ಏನೋ ತೂದಿಪ್ಪು ಎಲ್ಲೆ ಜೋಕ್ಲು ಉಲ್ಲೇರು. ಇನ್ನೇ ಎಲ್ಲೆ ಜೋಕ್ಲೇನು ನಾವು ಬೆಲೆಪವನ ಅಗತ್ಯ ಉಂಟು. ಎಲ್ಲೆ ಜೋಕ್ಲೇನು ಅಂಬೇಡ್ಕರ್ನ ಶಿಕ್ಷಣದ ಪದಾಡು ಬೆಲೆಪಲೆ. ಈ ಬಾಬಣ್ಣಗೂ ಏನೋ ಒಂಜಿ ಮೂಲ ಒಂಜಿ ಸಲಹೆ ಕೊರ ಬಯಕುವೆ. ಬಾಬಣ್ಣನ ಹನುಮಂತೆ ಬಾಬನ್ನೇ ಬಾಬನ ತಾಕತ್ತು ಅಗ್ಲೇ ಗೊತ್ತಿಜಿ, ಬೇತ ಸಮುದಾಯದಾಗ್ಲೇ ಪೂರ ಗೊತ್ತುಂಟು ಬಾಬನ ತಾಕತ್ತು. ನಮ್ಮನ ಸಮುದಾಯದಾಗ್ಲೆಗೆ ಬಾಬಣ್ಣನ ಅನ್ನೋನನ ಬುಕ್ಕರಿ ಪುಷ್ಪರಾಜನ ತಾಕತ್ತು ಗೊತ್ತಿಜ್ಜಿ ಅಗ್ಲೇನು ಬೆಲೆಪಲೆ. ಆ ಬಾಬಣ್ಣ ಗುಂಜಿ ಪಾತ್ರೆ ಪಂದ್ರ ಬಯಕುನ ದಾದ ಉಂಡ ಸ್ಪೋರ್ಟ್ಸ್ ಇನ್ನು ಏತ ಒಂಜಿ ಖರ್ಚು ವೆಚ್ಚ ಅಂಡು ಪೂರ ಅಂಡು ಸರಿ ಎಲ್ಲ ನಂಗೆ ಮರೆತು ಬಿಡುಪ. ಎಲ್ಲ Ambedkar ನಮ್ಮ ಮರತ್ಮ Ambedkar ಮರಪುರವಲ್ಲಿ ಒಂಜಿ ಬಾಲೆನ್ ಬಾಲೆನ್ ದತ್ತದ ತೊಲ್ಲೆ ಈ ಸಂಸ್ಥೆದಾಗ್ಲಿ ಜೈ ಭೀಮ್ ಯುವಸೇನ ಅಧ್ಯಕ್ಷರ್ಯಾರು ಪ್ರವೀಣ್ ಒಂಜಿ ಬಾಲೆನ್ ದತ್ತದ ದತ್ತೊಲ್ಲೆ. ಆ ಬಾಲೆಗ್ ಒಂಜಿ ದುಡ್ಡು ಒಟ್ಟು ಮಲ್ಪಲೆ. ಆ ಬಾಲೆನ್ ಆ ಬಾಲೆ ಅಂಬೆ.